Friends, welcome back my YouTube channel. ಇವತ್ತಿನ ಬೆಳಗಿನ ಪ್ರೋಮೋ ನೋಡಿರ್ತೀರ ಬಿಗ್ ಬಾಸಲ್ಲಿ. ಹಾಗೆ ನಿನ್ನೆ ಎಪಿಸೋಡ್ ಬಗ್ಗೆ ನೋಡೋಣ. ಸುಮಾರು ಜನ ಹೇಳ್ತಾಯಿದ್ರು ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ, ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ ಪ್ರೋಮೋದಲ್ಲಿ ಅಂತ ಹೇಳಿ. ನೆಗೆಟಿವ್ ಆಗಿ ತೋರಿಸ್ತಾ ಇಲ್ಲ, ಬಟ್ ಗಿಲ್ಲಿ ಅಂದರೆ ಟಿ ಆರ್ ಪಿ ಎಲ್ಲರಿಗೂ ಗೊತ್ತಿದೆ. ಈ ಸೀಸನಲ್ಲಿ ಗಿಲ್ಲಿ ಅಂದರೆ ಟಿ ಆರ್ ಪಿ. ನಿನ್ನೆ ಎಪಿಸೋಡಲ್ಲಿ ಸೊ ಏನೆಲ್ಲ ಆಯಿತು, ಮೊನ್ನೆ ಫೇವರಿಸಮ್ ಮಾಡಿದ್ರೋ ಇಲ್ಲೋ ಅದಂತೂ ನನಗೆ ಅಂಡರ್ಸ್ಟ್ಯಾಂಡ್ ಆಗಿಲ್ಲ. ಬಟ್ ಕಾ ರಕ್ಷಿತಾ ಕೊಟ್ಟ ರೀಸನ್ನು, ರಕ್ಷಿತಾ ಕಾವ್ಯನ ಟಾರ್ಗೆಟ್ ಮಾಡ್ತಿದ್ದಾಳೆ ಅನ್ನೋ ಉದ್ದೇಶಕ್ಕೋಸ್ಕರ ಕಾವ್ಯನ ಸೇವ್ ಮಾಡ್ತಾರೆ. ನಿನ್ನೆ ಒಂದು ಬಿಗ್ ಬಾಸಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ. ಹಾಗೆ ಕ್ಯಾಪ್ಟನ್ಸಿ ಲಾಸ್ಟ್ ವೀಕು ಯಾರಾಗ್ತಾರೆ, ಸೊ ಬಿಗ್ ಬಾಸಲ್ಲಿ ಟ್ವೆಲ್ ಸೀಸನಲ್ಲಿ ಲಾಸ್ಟ್ ಕ್ಯಾಪ್ಟನ್ಸಿ ಅಂತಲೂ ಹೇಳ್ತಾರೆ. ಇದಕ್ಕೋಸ್ಕರ ಹೆಣ್ಮಕ್ಳಿಗೊಂದು ಟಾಸ್ಕ್, ಗಂಡು ಮಕ್ಳಿಗೊಂದು ಟಾಸ್ಕು. ಇನ್ನು ಗಂಡು ಮಕ್ಳಿಗೆ ಶುರುವಾಗಿಲ್ಲ. ಸೊ ಹೆಣ್ಮಕ್ಳಲ್ಲಿ ಎಲ್ಲದರಲ್ಲೂ ರಾಶಿಕನೇ ವಿನ್ ಆಗ್ತಾರೆ. ಸೊ ಫಸ್ಟು ಅಲ್ಲೂ ಕ್ಲಿಯರ್ ಆ್ಯಂಡ್ ಕೆ ಕಟ್ಟಾಗಿ ಗೊತ್ತಾಗುತ್ತೆ ರಕ್ಷಿತಾ ಕಾವ್ಯನೇ ಟಾರ್ಗೆಟ್ ಮಾಡ್ತಾಯಿದ್ರು ಅಂತ ಹೇಳಿ, ಸ್ಪಂದನನ ಟಾರ್ಗೆಟ್ ಮಾಡ್ತಾಯಿದ್ರು ಅಂತ ಹೇಳಿ. ಸೊ ರಕ್ಷಿತಾ ಫಸ್ಟ್ ಇದರಲ್ಲಿ ಹೊರಗಡೆ ಹೋಗ್ತಾರೆ. ಸೆಕೆಂಡ್ ಹಾಫಲ್ಲಿ ಸ್ಪಂದನಂಗೆ ಕಾವ್ಯಂಗೆ, ಯಾಕಂದರೆ ಇಲ್ಲಿ ಅಶ್ವಿನಿ ಅವ್ರು ಏನು ಹೇಳ್ತಾರೆ, ಬೇರೆಯವರ ಡಿಸಿಷನ್ ಮೇಲೆ ಸ್ಪಂದನದೇ ಕ್ಲಿಯರಾಗಿ ಕಾಣ್ತಾ ಇದೆ. ಆ್ಯಕ್ಚುಲಿ ಅವರು ಗಿಲ್ಲಿನ ಕೇಳಿಬಿಟ್ಟು ಡಿಕ್ಲೇರ್ ಮಾಡಬೇಕಿತ್ತು, ಬಟ್ ಅವ್ರು ಡಿಕ್ಲೇರ್ ಮಾಡಿರಲಿಲ್ಲ. ಹಾಗೋಸ್ಕರ ಗಿಲ್ಲಿ ಅಷ್ಟೆಲ್ಲ ಸೀಕ್ವೆನ್ಸ್ ಮಾಡ್ತಾರೆ. ಇಲ್ಲಾದರೆ ಅವ್ರು ಆ ಥರ ಮಾಡ್ತಿರಲಿಲ್ಲ. ಫೇರ್ ಡಿಸಿಷನ್ನೇ ಕೊಟ್ಟಿದ್ದಾರೆ. ಸೊ ಪ್ರೋಮೋ ನೋಡಿ ನಾವು ಯಾರನ್ನೂ ನೆಗೆಟಿವ್ ಮಾಡಬಾರ್ದು ಅಂತ ಅಲ್ಲಿ ಗೊತ್ತಾಗುತ್ತೆ. ಫೇರ್ ಡಿಸಿಷನ್ನೇ ಕೊಟ್ಟಿದ್ದಾರೆ, ಸ್ಪಂದನೆ ಅಂತಲೇ ಫೇರ್ ಡಿಸಿಷನ್ ಕೊಟ್ಟಿದ್ದಾರೆ. ಸೊ ಆದರೆ ಅದೆಲ್ಲ ಆದಮೇಲೆ ನೀವು ಧ್ರುವಂತು ಮತ್ತು ಅಶ್ವಿನಿಯವರು ಮಾತಾಡೋದು ನೋಡ್ತಾ ಇರ್ತೀರ. ಸೊ ಸ್ಟಾರ್ಟಿಂಗಿಂದನೇ ಈ ಗಿಲ್ಲಿನ ಈ ಥರ ಉರ್ಸ್ಬೇಕಿತ್ತು. ನೋಡಿ, ನಾವು ಒಂದಿನ ಉರ್ಸೋದೇ ಅವನಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಇನ್ನು ಎರಡು ವೀಕಲ್ಲಿ ಅವನ್ನ ಇದೇ ಥರ ಉರಿಸ್ತಾ ಇರಬೇಕು ಮೇಡಮ್ ಅಂತ ಧ್ರುವಂತ್ ಅವ್ರು ಹೇಳ್ತಾರೆ. ಅದೇ ಪ್ರಕಾರ ಉಸ್ತುವಾರಿಲಿ ಗೇಮ್ ಶುರು ಆಗಬೇಕು ಮುಂಚೆನೇ ಧ್ರುವಂತಿಗೂ ಕ ಗಿಲ್ಲಿಗೂ ವಾದ ಆಗುತ್ತೆ. ಸೊ ಅಲ್ಲಿ ಟ್ರಿಗರ್ ಮಾಡಬೇಕಂತಲೇ ಧ್ರುವಂತ್ ಮಾತಾಡೋದು ಆ ಥರ. ಸೊ ಅವರಿಬ್ಬರು ಮಾತಾಡ್ತಾನೆ ಇದ್ದಾರೆ. ಸೊ ಇವತ್ತಿನ ಪ್ರೋಮೋ ಅದೇ ಪ್ರಕಾರ ಹೋಗಿದೆ. ಸೊ ಅವರನ್ನು ಟ್ರಿಗರ್ ಮಾಡಬೇಕು, ನಾವು ಕೊಡೋದನ್ನು ಅವ್ನು ತಡ್ಕೋಬಾರ್ದು ಅಂತಲೇ. ಆದರೆ ಗಿಲ್ಲಿ ತುಂಬ ಕಾಮಾಗಿ ಅವ್ನು ಟಾರ್ಗೆಟ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಿದ್ದೆ ತುಂಬ ಕಾಮಾಗಿ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಸೊಂಟ ಇಲ್ಲ, ಸ್ಪೈನಲ್ ಕಾರ್ಡ್ ಇಲ್ಲ. ಸೊ ಅವ್ರಿಗೆ ಹಂಗೆ ಹೇಳೋದಕ್ಕೆ ಅವನು ಅಷ್ಟೇ ಓಲ್ಡ್ ಮಾಡಲು, ಸೊ ಒಂದು ಟಾಸ್ಕ್ ಗೆಲ್ಲಕ್ಕಾಗಲ್ಲ, ಅಸಮರ್ಥರು ಅಂತ ಹೇಳೋದು. ಸೊ ಧ್ರುವಂತಿಗೂ ಅಷ್ಟೇ, ನೀವು ಏನು ಹೇಳ್ತೀರಾ, ನೀವು ಮನೆ ಬಿಟ್ಟು ಹೋಗೋಕೆ ರೆಡಿ ಇದ್ರಿ ಹಾಗೆ ಹೀಗೆ ಅನ್ನೋದು. ಸೊ ಆಚೆಯಿಂದ ಬಂದಾಗಲೇ ಈಚೆಯಿಂದ ಬರೋದು. ಸುಮ್ಮನೆ ಪ್ರೋಮೋ ನೋಡಿ ನೀವು ಇಬ್ ಒಬ್ಬರ ಮೇಲೆ ನೆಗೆಟಿವ್ ಆಗಿ ತೊಗೋಬೇಡಿ. ವೋಟ್ ಫಾರ್ ಗಿಲ್ಲಿ ಅಂತಲೇ ಹೇಳ್ತೀನಿ. ಸೊ ಲಾಸ್ಟು ಒನ್ ಡೇ ನಾನು ಧ್ರುವಂತ್ ಬಗ್ಗೆನೂ ಒಳ್ಳೆ ಒಪಿನಿಯನ್ ಹೇಳಿದ್ದೆ. ಬಟ್ ಈ ವೀಕಲ್ಲಿ ಭಾಳ ಒಂಥರ ಮಾತಾಡ್ತಾ ಇದ್ದಾರೆ. ಅದು ಧನುಷ್ ಅವರು ವೋಟ್ ಔಟ್ ಮಾಡ್ಬೇಕಾದ್ರು ಅಷ್ಟೇ, ನಾಮಿನೇಷನ್ ಮಾಡ್ಬೇಕಾದ್ರು ಅದನ್ನೇ ತೊಗೊಂಡಿದ್ದು ನಂಗೆ ಸತ್ಯ ಅನ್ನಿಸ್ತು.
ಅದಕ್ಕೋಸ್ಕರ ಗಿಲ್ಲಿ ಅಷ್ಟೇ, ಕಾವ್ಯ ಮತ್ತು ಧ್ರುವಂತ್ ಇಟ್ಟಾಗಲೂ ಧ್ರುವಂತ್ ಅವ್ರದ್ದೇ ಅವರು ಸೀಕ್ರೆಟ್ ರೂಮಿಂದ ಬಂದಾಗ ಒಂಥರ ಮಾಡ್ತಾಯಿದ್ದು, ನನಗೂ ಹಾಗೆ ಅನಿಸಿದ್ದು. ಏನೋ ಗೊತ್ತಿಲ್ಲ, ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇರ್ಬೋದು. ಅಶ್ವಿನಿ ಅವರು ಅವರಿಬ್ಬರು ಮಾತಾಡ್ತಿರೋದೇ ಹಾಗೆ, ಅವ್ರನ್ನ ಎರಡು ವಾರ ಬಿಡಬಾರ್ದು, ನಾವು ಇಷ್ಟು ವಾರ ಬಿಟ್ಟಿದ್ದೀವಲ್ಲ ಎರಡು ವಾರ ಪೂರ್ತಿ ಕೊಡಬೇಕು ಅಂತಲೇ ಮಾತಾಡ್ತಿರೋದು. ಅದೇ ಪ್ರಕಾರ ಪ್ರೋಮೋನೂ ಬಂದಿದೆ. ಪ್ರೋಮೋ ನೋಡಿ ಯಾವತ್ತೂ ಟ್ರಿಗರ್ ಆಗಬೇಡಿ, ಹಾಗೆ ನೆಗೆಟಿವ್ ಮಾಡಬೇಡಿ ಅಷ್ಟೇ. ಎಪಿಸೋಡ್ ನೋಡಿ. ಇನ್ನು ಎಪಿಸೋಡಲ್ಲೂ ಅಷ್ಟೇ ಅಶ್ವಿನಿ ಅವರು ಆ ಥರ ಡೈರೆಕ್ಟಾಗಿ ಡಿ ಗಿಲ್ಲಿಯವ್ರ ಹತ್ರ ಡಿಸಿಷನ್ ತಗೊಳಕ್ಕಾಗದೇ ಇದ್ದಿದ್ದಕ್ಕೆ ಅವನು ಅಷ್ಟೆಲ್ಲ ಆ್ಯಕ್ಟ್ ಮಾಡಿದ್ದು, ಆಮೇಲೆ ಡಿಸಿಷನ್ ತೊಗೊಂಡಿದ್ದು. ಮತ್ತು ನಿನ್ನೆ ನೋಡಿ ಡೈರೆಕ್ಟ್ ಕ್ಯಾಪ್ಟನ್ಸಿಗೂ ಅಷ್ಟೇ, ಏನು ಉಸ್ ಉಸ್ತುವಾರಿ ಇದ್ದವರು ಡೈರೆಕ್ಟ್ ಕ್ಯಾಪ್ಟನ್ಸಿಗೆ ಹೋಗ್ತಾರೆ, ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಇಷ್ಟು ಒಳ್ಳೆ ಗುಣ ಇರಬೇಕಾದ್ರೆ ಅಲ್ಲೂ ಕಾವ್ಯನ ಸೆಲೆಕ್ಟ್ ಮಾಡಿದರೆ ಅವ್ರು ಫೇಲ್ ಆಗುವವರು, ಕಾವ್ಯನ ಸೆಲೆಕ್ಟ್ ಮಾಡಿಲ್ಲ. ಸೊ ಇವತ್ತಿನ ಪ್ರೋಮೋ ಹೀಗಿರುತ್ತೆ. So thanks for watching.